ಹಿಂದೂ ರಾಷ್ಟ್ರ ಅನ್ನೋದಕ್ಕಿಂತ ನಾನು ಹೇಳೋದು ಭಾರತ ದೇಶ ಅನ್ನೋದು ಎಷ್ಟಮ್ಮ. All terrorist are Muslims, all Muslims are not terrorist. ಏನ್ ಮಾಡ್ತಾರೆ ಅಂದ್ರೆ ನಮ್ಮ ರಾಜಕಾರಣದವ್ರು ದೆದ್ದದವರು ಮನುಷ್ಯರನ್ನ ಕಿತ್ತಾಕ್ಬಿಡ್ತಾರೆ. ನಾವು ವಿಕಸಿತವಾದ ಭಾರತ ಬೇಕು ಅಂತಂದ್ರೆ ಸರ್ವಧರ್ಮ ಸಮನ್ವಯವಾಗಿರ್ಬೇಕು.
ಇನ್ನು ಹಿಂದೂ ರಾಷ್ಟ್ರ ನಿರ್ಮಾಣ ಅನ್ನುವಂಥ ವಿಚಾರ ಈಗ BJP ತುಂಬಾ ಕಡೆ ಪ್ರಚಾರದಲ್ಲಿ ಅದನ್ನೇ ಹೇಳ್ಕೊಂಡು ಬರ್ತಾ ಇರೋದು. ಹಿಂದೂ ರಾಷ್ಟ್ರ ಅಂತ ಘೋಷಣೆ ಆಗ್ಬೇಕು ಭಾರತ ಅನ್ನೋ ಕಾರಣಕ್ಕೆ BJP ಗೆ ಮತ ಹಾಕಿ ಆ ಥರದ ಆಲೋಚನೆಗಳನ್ನ ಇಟ್ಕೊಂಡು ಜನರ ಮುಂದೆ ಹೋಗ್ತಾ ಇದ್ದಾರೆ. ಒಂದ್ ವೇಳೆ ಈ ಸಲ ಮತ್ತೆ BJP ಗೆ ಅಧಿಕಾರ ಸಿಕ್ಕಿದ್ರೆ ಹಿಂದೂ ರಾಷ್ಟ್ರ ಅಂತ ಘೋಷಣೆ ಆಗುತ್ತಾ, ಆಗ್ಬೇಕಾ ಅದು ಬೇಡವಾ ಅಂತ?
ಹಿಂದೂ ರಾಷ್ಟ್ರ ಅನ್ನೋದಕ್ಕಿಂತ ನಾನು ಹೇಳೋದು ಭಾರತ ದೇಶ ಅನ್ನೋದು ಎಷ್ಟಮ್ಮ. ನೋ ಇಂಡಿಯಾ ನೋ ಹಿಂದುತ್ವ ಬಿಟ್ಬಿಡು. ಯಾಕಂದ್ರೆ ಹಿಂದೂ ಅಂದ ತಕ್ಷಣ ಎಲ್ಲರೂ ಅನ್ಕೊಂಡ್ಬಿಟ್ಟಿದ್ದಾರೆ ಹಿಂದೂ ಅಂದ್ರೆ ಸನಾತನ ಧರ್ಮದಲ್ಲಿ ಏನು ಹೇಳುತ್ತೆ ಅಂದ್ರೆ ಸರ್ವಧರ್ಮ ಅನ್ನೋದು ಅರ್ಥ. ಇವ್ರು ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ, ಹಿಂದೂ ಅಂದ ತಕ್ಷಣ ಆ ವರ್ಡ್ ಹಿಂದೂ ಅಂತ ಮೊದಲು ಬಂದಿದ್ದು ಮುಸ್ಲಿಂ, ಕ್ರಿಶ್ಚಿಯನ್, ಓ ಬೇರೆ ಪಾರ್ಶಿಯಾಲಿಟಿ ಇದು ಅನ್ಕೊಂಡ್ಬಿಟ್ಟಿದ್ದಾರೆ. ಬೇಡ, ಭಾರತ ಅಂತ ಇಟ್ಕೊಳ್ಳೋಣ. ನಮ್ಮಲ್ಲಿ ಎರಡೇ ಜಾತಿ, ಒಂದು ಗಂಡು ಒಂದು ಹೆಣ್ಣು. ಸರ್ವಧರ್ಮವು ಚೆನ್ನಾಗಿರೋಕ್ಕೆ ಭಾರತ ದೇಶ ಒಂದು ವಿಕಸಿತವಾದ ಭಾರತ ಅಂತ ಆಗಬೇಕು ಅಂದರೆ ಸರ್ವಧರ್ಮ ಸಮನ್ವಯ. ನೋಡು, ನಿಮ್ಮ ಮನೆ ಒಂದು ಕೆಲಸ ಮಾಡ್ಬೇಕಾದ್ರೆ ಯಾವುದೋ ಜಾತಿಯವ್ರು ಬೇಕು, ನಿನ್ನ ಮನೇಲಿ ಒಂದು ಹೇರ್ ಕಟ್ಟಿಂಗ್ ಆಗ್ಬೇಕಾದ್ರೆ ಒಂದು ಜಾತಿ ಬೇಕು. ಅಕಸ್ಮಾತ್ ನಿನ್ನ ವಿಶೇಷವಾಗಿ ಮದುವೆ ಮಾಡಬೇಕು ಅಂದರೆ ನಾದಸ್ವರ ಇಲ್ಲದೆ ಏನೂ ಮಾಡೋಕ್ಕಾಗಲ್ಲ. ನಿನ್ನ ಮನೇಲಿ ಅಡುಗೆ ಮಾಡಬೇಕಾದ್ರೆ ಅಡುಗೆ ಮನೆ ಮಾಡೋಕ್ಕೆ ಒಬ್ಬ ಅಡುಗೆ ಆ ಜನಾಂಗ ಬೇಕು. ಸೊ ಇದನ್ನು ಆ ಕಾಲದಲ್ಲಿ ರಾಮಾನುಜಾಚಾರ್ಯರು ಏನು ಮಾಡಿದ್ರು, ವೈಷ್ಣು ಸಂಪ್ರದಾಯದಲ್ಲಿ ಹೂ ಕಟ್ಟೋರಿಗೆ ಒಂದು ನಾಮವನ್ನು ಹಾಕಿ ನೀ ಈ ಪಂಗಡದವನು, ದೇವರ ಪೂಜೆ ಮಾಡೋಕ್ಕೆ ಆ ಪಂಗಡದವನು ಒಂದು ನಾಮವನ್ನು ಹಾಕಿದ್ರು, ವಡಕಲ್ ನಾಮ, ತೆಂಗಲ್ ನಾಮ. ಅಂದರೆ ಆ ಕಾಲದಲ್ಲೇ ಜಾತಕಾರಣ. ನೀವು ಈಗ ರಾಜಕೀಯ ನೋಡ್ತಿರೋದು ನಥಿಂಗ್, ಆ ಕಾಲದಲ್ಲಿ ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ರಾಜಕೀಯ ನಡೀತಿತ್ತು. ಹಾಗೆ ಏನು ಹೇಳುತ್ತೆ, ನಾವು ವಿಕಸಿತವಾದ ಭಾರತ ಬೇಕು ಅಂತಂದ್ರೆ ಸರ್ವಧರ್ಮ ಸಮನ್ವಯವಾಗಿರಬೇಕು. ಆಮೇಲೆ ಆಲ್ ಮುಸ್ಲಿಮ್ಸ್, ಎಲ್ಲ ಮುಸ್ಲಿಮ್ಸೂ ಯಾವ ಕಾರಣಕ್ಕೂ ಎಲ್ಲ ಆಲ್ ಟೆರರಿಸ್ಟ್ ಆರ್ ಮುಸ್ಲಿಮ್ಸೇ ಬರ್ದಿಟ್ಕೊಂಬಿಡು, all terrorist are Muslims, all Muslims are not terrorist. ಎಲ್ಲ ಒಳ್ಳೆ ವ್ಯಕ್ತಿಗಳು ಕೆಲವರು ಇದ್ದಾರೆ, ನಮ್ಮ ಪಕ್ಕದ ಮನೆ ಅಕ್ಕಪಕ್ಕದ ಮನೆ ಇರ್ತಾರೆ, ಎಷ್ಟು ಜನ ಮುಸಲ್ಮಾನರು ಇದ್ದಾರೆ. ಇವತ್ತು ಲವ್ ಮ್ಯಾರೇಜ್ ಆಗಿ ಎಷ್ಟು ಚೆನ್ನಾಗಿ ಹೆಂಡ್ತೀರು ನೋಡ್ಕೊಂಡಿರೋರು ಇದ್ದಾರೆ, ಎಷ್ಟು ಚೆನ್ನಾಗಿ ಬಿಸ್ನೆಸ್. ಇವತ್ತು ನೀವು ತಿರುಪತಿಗೆ ದುಡ್ಡು ಬರ್ತಾ ಇರೋದು ದುಬೈ ಕಂಟ್ರೀಸ್ನಲ್ಲಿ ಸೌದಿ ಅರೇಬಿಯಿಂದ ಬರ್ತಕ್ಕಂಥದ್ದು ಎಷ್ಟು. ಆ ಕಾಲಕ್ಕೆ ಅಕ್ಬರ್ ಬೀರ್ಬಲ್ಲು ತಲೆ ಉಪಯೋಗಿಸಿ ಅಕ್ಬರ್ ಮುಖಾಂತರ ತಿರುಪತಿಗೆ ದುಡ್ಡು ಹಾಕ್ಸಿರೋದು, ಇವತ್ತು ಉತ್ತರ ಪ್ರದೇಶ ಉಜ್ಜೈನ್ ಮಹಾಕಾಳೇಶ್ವರನಿಗೆ ಹಾಕ್ಸಿರೋದು, ಕಾಶಿ ಕ್ಷೇತ್ರದ ವಿಶ್ವನಾಥನಿಗೆ ದುಡ್ಡು ಹಾಕ್ಸಿರೋದು ಯಾರಾದರೂ ಅಂದರೆ ಆ ಕಾಲಕ್ಕೆ ಮುಸ್ಲಿಮ್ಸ್ ಹಾಕಿದ್ದಾರೆ. ಇವತ್ತು ಹೈದರಾಬಾದಿಂದ ಎಷ್ಟೋ ಜನ ನವಾಬ್ಗಳು, ಎಷ್ಟು ಜನ ಇವತ್ತು ಶ್ರೀಶೈಲ ಮಲ್ಲಿಕಾರ್ಜುನನಿಗೆ ನವಾಬ್ರು ದುಡ್ಡು ಕೊಟ್ಟಿರೋದು ಅಂತ ಇದೆ, ಮಂತ್ರಾಲಯಕ್ಕೆ ನವಾಬರು ದುಡ್ಡು ಕೊಟ್ಟಿರೋದು, ಜಾಗಗಳು ಕೊಟ್ಟಿರ್ತಕ್ಕಂಥ ನವಾಬರು ಇಂತ ಇದೆಲ್ಲ ಇದೆ. ಅಂದರೆ ಎಲ್ಲ ಮುಸ್ಲಿಮ್ಸು ಕೆಟ್ಟವರು ಅಂತಲ್ಲ, ಅಥವಾ ಎಲ್ಲ ಕ್ರಿಶ್ಚಿಯನ್ಸು ಕೆಟ್ಟವರು ಅಂತಲ್ಲ, ಅವರವರ ವಾತಾವರಣ, ಅವರವರ ಬುದ್ಧಿ. ಏನು ಮಾಡ್ತಾರೆ ಅಂದರೆ ನಮ್ಮ ರಾಜಕಾರಣದವ್ರು ದೇಶದವರು ಮನುಷ್ಯರನ್ನ ಕಿತ್ತಾಕ್ಬಿಡ್ತಾರೆ. ಇದಕ್ಕೆ ನಾನು ಹೇಳೋದು, ಭಾರತ ದೇಶದಲ್ಲಿ ಹಿಂದೂ ರಾಷ್ಟ್ರ ಅನ್ನೋದು ಬೇಕಾಗಿಲ್ಲ ನಮಗೆ. ನಾನು ಹೇಳೋದು ಬೇಡ, ಭಾರತ ದೇಶ ಹಮಾರ ಭಾರತ್, ಇಂಡಿಯಾ ಬಿಟ್ಬಿಡಿ ಹಾಳಾಗೋದು, ಏನಕ್ಕೆ ಬೇಕು ನಮಗೆ? ಭಾರತ ದೇಶ ಹಮಾರ ಭಾರತ್ ಮಹಾನ್. ಯಾಕೆ ಏನು? ನಂಬರ್ ಒನ್, ಶನಂತನ ಮಹಾರಾಜ, ಅಲ್ಲಿರ್ತಕ್ಕಂಥ ಪೂರ್ತಿಗೆ ಅವನ ಮಗ ಭರತ ಅಂತ. ಭರತನಾಟ್ಯ ಶುರುವಾಗಿದ್ದು ಭರತ ರಾಕ್ಷಸನ ಮೇಲೆ, ಭರತನ ಮೇಲೆ ತುಳಿದು ನಾಟ್ಯವನ್ನು ಆಡಿದ ಭರತನಾಟ್ಯ ನಟರಾಜ. ಸೊ ಭಾರತ, ಸೊ ಎಲ್ಲ ಭಾರತವನ್ನ ಮೊದಲಿಂದ ಹೆಸರು ಬಂದಿದೆ ಭಾರತ ದೇಶ. ಸೊ ಅದರಿಂದ ಭಾರತಕ್ಕೆ ಇಟ್ಟರೆ ಸನಾತನ ಧರ್ಮಕ್ಕೆ ಒಂದು ಹೆಸರು ಬರುತ್ತೆ. ಆಮೇಲೆ ಏನೇ ಮಾಡಲಿ ಪ್ರತಿಮಾ, ಒಂದು ಬಾತ್ರೂಮು, ಒಂದು ಲೆಟ್ರೀನು, ಒಂದು ಅಡುಗೆ ಮನೆ, ಒಂದು ಪೂಜಾ ಮಂದಿರ ಅಂತೆಲ್ಲ ಇರುತ್ತೆ, ಒಂದು ಡ್ರಾಯಿಂಗ್ ರೂಮು ಎಲ್ಲ. ಎಲ್ಲ ಜಾಗಗಳನ್ನ ಇಟ್ಬಿಟ್ರೆ ಇವತ್ತು ಅಮೇರಿಕಾದಲ್ಲಿರ್ತಕ್ಕಂಥವ್ರು ಬೆಡ್ರೂಮ್, ಆಫ್ರಿಕಾ ಇರ್ತಕ್ಕಂಥದ್ದು ಅಡುಗೆ ಮನೆ, ಈ ಕಡೆ ಸೌತ್ ವೆಸ್ಟಲ್ಲಿ ಇರ್ತಕ್ಕಂಥದ್ದು ಒಂದು ಜಾಗ ಬಿಟ್ಟರೆ ನಮ್ಮಲ್ಲಿ ಆಗಿರ್ತಕ್ಕಂಥದ್ದು ಆಸ್ಟ್ರೇಲಿಯಾ, ಈ ಕಡೆ ಇರ್ತಕ್ಕಂಥದ್ದು ಮೇಲೆ ಜಪಾನ್. ಹೀಗೆಲ್ಲ ನಾಲ್ಕು ಕಡೆ ನೀನು ನೋಡಿದ್ರು ಪೂಜಾ ಮಂದಿರ ಯಾವ್ದಾದ್ರು ಇದ್ರೆ ಅಂದರೆ ಭಾರತ ದೇಶ. ಸೊ ಸನಾತನ ಧರ್ಮ ನಮಗೆ ಎಂಟೈರ್ ಮನೇಲಿ ಹುಡುಕ್ಬೇಕು ಪೂಜಾ ಮಂದಿರನೇ. ಸೊ ಅನಾಥೋ ದೈವರಕ್ಷಕ ಪೂಜಾ ಮಂದಿರ ನಮ್ಮ ಇಡೀ ಭೂಮಂಡಲಕ್ಕೆ ಪೂಜಾ ಮಂದಿರ ಭಾರತ ದೇಶ. ಅದಕ್ಕೆ ಎಂದರೋ ಮಹಾನುಭಾವಲು అందరికీ ನಾಭಾವಂದಿಲ್ಲ ಅಂತ ಕೇಳಕ್ಕೆ ನೀನು ಮಾಡು ಬಿಡು, ನೆಕ್ಸ್ಟ್ ಕರೆಕ್ಟಾಗಿ ಟ್ವೆಂಟಿ ಫೋರ್ ಇಯರ್ಸ್ ಬರೆದಿಟ್ಕೋ, ಭಾರತ ದೇಶದ ಉನ್ನತ ಸ್ಥಾನ ದರ್ಜೆ ಮಾರ್ಜೆ ಮೋದಿ ತೊಗೊಂಡೋಗೋದು ಬೇಕಾಗಿಲ್ಲ, ತನಗೆ ತಾನಾಗೇ ಇಡೀ ಜಗತ್ತು ಪ್ರಸಿದ್ಧವಾಗತ್ತೆ ಅಂತ ವೀರಬ್ರಹ್ಮಯ್ಯ ಸ್ವಾಮಿ ಚರಿತ್ರೆಯಲ್ಲಿ ಬರೆದಿದೆ, ಸನಾತನ ಧರ್ಮದಲ್ಲಿ ಬರೆದಿದೆ. ನಾಲ್ವರಂತ ಪಾಡಲ್ಪಟ್ಟது ತಿರುಜ್ಞಾನ ಸಂಬಂಧ ಅಪ್ಪರ್ ತಿರುನಾಕರಸರ್, ತಿರು ಸುಂದರಮೂರ್ತಿ, ತಿರು ಮಾಣಿಕ್ಯವಾಸಕರು. ಈ ನಾಲ್ಕು ಜನ ಪಾಡಲ್ಪಟ್ಟ ಸ್ಥಳ ಅಂದ್ರೆ ಹಾಡಿರೋ ಕ್ಷೇತ್ರಗಳು ಅಂತ ಕರಿತೀವಿ. ಆ ಕ್ಷೇತ್ರದಿಂದಾನೇ ಸೇಂಗೋಲ್ ಅಂತ ತಗೊಂಬಂದಿರತಕ್ಕಂಥದ್ದು ವಿಶೇಷ. ಆ ಇವತ್ತು ಸೇಂಗೋಲ್ನ ಇವತ್ತು ಪಾರ್ಲಿಮೆಂಟಲ್ಲಿ ತಂದಿಟ್ಟಿದ್ದಾರೆ. ಅಂದ್ರೆ ದಕ್ಷಿಣ ಭಾರತವನ್ನ ಎತ್ತಿಹಿಡಿಯೋದು ಉತ್ತರ ಭಾರತ, ಬಾ ಜಗತ್ ಪೂರ್ತಿ ಯಾರಾದ್ರು ಎತ್ತಿಡಬೇಕು ಅಂದ್ರೆ ನೆಕ್ಸ್ಟ್ ಭಾರತ ದೇಶನೇ. ಸೊ ನೀವು ನಾವೇನು ಪೂಜೆ ಮಾಡಲಿ ಪೂಜೆ ಮಾಡದಿರ್ಲಿ ಅಂತಲ್ಲ, ನಮ್ಮ ಪೂಜಾ ಮಂದಿರವೇ ಭಾರತ ದೇಶ. ಅಂದ್ರೆ ಎಷ್ಟೋ ಜನ ಮಹನೀಯರು ಇವತ್ತು ಟೂ ಗ್ರೇಟ್ ಎಪಿಕ್ಸ್ ಏನಾದ್ರು ನಂಬುತ್ತೀಯ ಅಂದ್ರೆ ಮಹಾಭಾರತ, ರಾಮಾಯಣ. ಇವರಿಬ್ಬರು ಏನು ಅಂದ್ರೆ ಭಗವಂತ ಒಬ್ಬನೇ, ಸೂರ್ಯವಂಶಸ್ಥ ಸಾಕ್ಷಾತ್ ರಾಮಚಂದ್ರ, ಚಂದ್ರವಂಶ ಕೃಷ್ಣ ಪರಮಾತ್ಮ. ಸೊ ಇದು ಗ್ಯಾರಂಟಿ ಅಂದ ಮೇಲೆ ಭಾರತ ದೇಶ ವಿಕಸಿತ ಆಗೋದು ಗ್ಯಾರಂಟಿ. ಸೊ ಕಲಿಯುಗದಲ್ಲಿ ನಾವೆಲ್ಲರೂ ಇಪ್ಪತ್ನಾಲ್ಕು ವರ್ಷ, ಅದಕ್ಕೆ twenty four bar seven, after twenty four years there will be a world war, there will be very much depressions, ಎಷ್ಟೋ ಜನ ಹೋಗ್ತಾರೆ, ಇದೆಲ್ಲ ನಡೆಯುತ್ತೆ. ಬಟ್ ಆ ಟ್ವೆಂಟಿ ಫೋರ್ ಇಯರ್ಸ್ಗೆ ವಿಕಸಿತ ಭಾರತಕ್ಕೆ ಇವ್ರು ಗೊತ್ತಿದ್ದೋ ಗೊತ್ತಿಲ್ಲದೋ ಆ ಫಾರ್ಟಿ ಸೆವೆನ್ ಏನು ಏನು ಮಾಡಿದರೆ ಅದು ನಡೆಯೋದು ಗ್ಯಾರಂಟಿ. ಸತ್ಯಯುಗಕ್ಕೆ ನಾವು ಕಾಲಿಡೋದು ಗ್ಯಾರಂಟಿ, ಕಲಿಯುಗದ ಅಂತ್ಯವು guarantee. So thirty one years ನಮ್ಮ ಅವಧಿ, ನಾನು ಕೊಟ್ಟಿರೋದು ಗ್ಯಾರಂಟಿನೇ.